ಗೂಡು ಬೆಳೆಗಾರರಿಗೆ ಭಾರತ್ ಮಾತಾ ಕಿ. ವೆಂಕನಗೌಡರದು ವೆಂಕನಗೌಡರದು ಆಗಿದೆ.
ಬನ್ನಿ, ನಿಮ್ದ ಬನ್ನಿ, ಬನ್ನಿ, ಬನ್ರಿ ಈ ಕಡೆ ಬರ್ರಿ, ಇಲ್ಲಿಗೆ ನೀವೇ ಬರ್ರಿ. ಕೊಡಿ ನಿಮ್ಮ ಫೋನ. Double eight double zero double zero two zero.
ರೇಷ್ಮೆ ಗೂಡು ಬೆಳೆಗಾರರಿಗೆ, ರಾಜ್ಯದ ರೈತರಿಗೆ, ದೇಶದ ರೈತರಿಗೆ, ರೈತಾಪಿ ವರ್ಗಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಸತ್ವ ಅಭಿಯಾನಕ್ಕೆ, ಬಿಜೆಪಿ ಸದಸ್ಯತ್ವ ಅಭಿಯಾನಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಬಿಜೆಪಿ ಸದಸ್ಯತ್ವ ಅಭಿಯಾನಕ್ಕೆ.
ಈ ಸದಸ್ಯತ್ವ ಅಭಿಯಾನ ನೋಂದಣಿ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಒಬಿಸಿ ಮೋರ್ಚಾದ ಕೋಶಾಧ್ಯಕ್ಷರಾದಂತಹ ಶ್ರೀ ಎಚ್ ಎಚ್ ಬಸವರಾಜನವರು ಈ ನಮ್ಮ ಸುಪ್ರಸಿದ್ಧ ಸುಪ್ರಸಿದ್ಧ ರಾಮನಗರದಲ್ಲಿ ರೇಷ್ಮೆಗೂಡು ಮಾರುಕಟ್ಟೆಯಲ್ಲಿ ರೈತರಿಗೆ ನೋಂದಣಿ ಮಾಡುತ್ತಾ ಬಿಜೆಪಿ ಸದಸ್ಯ.
ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವ ಅಭಿಯಾನದ ಚಾಲನೆಗೆ ರಾಮನಗರ ಜಿಲ್ಲೆಗೆ ಪಕ್ಷ ನನ್ನನ್ನು ಒ ಬಿ ಸಿ ಮೋರ್ಚಾದಿಂದ ನಿಯೋಜನೆ ಮಾಡಿದೆ. ಆ ನಿಯೋಜನೆ ಪೂರ್ವಕವಾಗಿ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಆನಂದ್ ಸ್ವಾಮಿ ಅವರು ಇರ್ಬೋದು, ನಮ್ಮ ಒ ಬಿ ಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂಥ ಭಾನುಪ್ರಕಾಶ್ ಅವರು ಇರ್ಬೋದು, ಸುರೇಶ್ ಅವರು ಇರ್ಬೋದು, ನಮ್ಮ ಹಿಂದಿನ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದ ರುದ್ರದೇವರು ಇರ್ಬೋದು, ಮಂಜು ಅವರು ಇರ್ಬೋದು, ಅನೇಕ ಎಲ್ಲ ನಮ್ಮ ಮಂಡಲದ ಮುಖಂಡರ ಜೊತೆಲಿ ಇವತ್ತು ಚಾಲನೆಯನ್ನು ಪ್ರಾರಂಭ ಮಾಡಿದ್ವಿ. ಇದು ನ್ಯಾಷನಲ್ ಪಾರ್ಟಿ. ದೇಶದಲ್ಲೇ ಯಾವುದಾದ್ರೂ ಒಂದು ಪಾರ್ಟಿ ಮೆಂಬರ್ಶಿಪ್ ಅಬ ಅತಿ ಹೆಚ್ಚು ಸಂಖ್ಯೆ ಇದೆ ಅಂದರೆ ಅದು ಭಾರತೀಯ ಜನತಾ ಪಾರ್ಟಿ. ಕಳೆದ ಅವಧಿಯಲ್ಲಿ ಹನ್ನೊಂದು ಕೋಟಿಗಿನ್ನ ಜಾಸ್ತಿ ಇತ್ತು. ಈ ಸಾರಿ ಹದಿನೈದು ಕೋಟಿ ಮುಟ್ಟಬೇಕು ಅಂತೇಳಿ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜೆ ಪಿ ನಡ್ಡಾಜಿಯವರು, ಅಮಿತ್ ಶಾಜಿಯವರು, ನರೇಂದ್ರ ಮೋದಿಯವರು ಮೆಂಬರ್ ಆಗೋ ಮುಖೇನ ಚಾಲನೆಯನ್ನು ಕೊಟ್ಟಿದ್ದಾರೆ. ಗುರಿ ಮುಟ್ಟು ಗುರಿ ಮುಟ್ಟಲೇಬೇಕು ಅಂತ ಟಾಸ್ಕನ್ನು ಕೊಟ್ಟಿದ್ದಾರೆ. ಆ ಟಾಸ್ಕಿನ ಪೂರಕವಾಗಿ ಎಲ್ಲ ಜಿಲ್ಲೆಯಲ್ಲೂ ನಾವು ಇವತ್ತು ಒ ಬಿ ಸಿ ಮೋರ್ಚಾದ ಪಾತ್ರ ಜಾಸ್ತಿ ಇರಬೇಕು, ಆ ಸಮಾಜನ ಭಾರತೀಯ ಜನತಾ ಪಾರ್ಟಿ ಜೊತೆಯಲ್ಲಿ ಸದಸ್ಯತ್ವವನ್ನು ಮಾಡಬೇಕು ಅಂತೇಳಿ ಚಿಂತನೆಯನ್ನು ಇಟ್ಕೊಂಡು ಇವತ್ತು ರಾಮನಗರ ಜಿಲ್ಲೆಯಿಂದ ಪ್ರಾರಂಭ. ಧನ್ಯವಾದ.
ಪ್ರತಿ ತಾಲೂಕಲ್ಲೂ ಬರ್ತೀವಿ ಸರ್? ಪ್ರತಿ ತಾಲೂಕಲ್ಲ?
ಪ್ರತಿ ತಾಲೂಕು ಪ್ರತಿ ತಾಲೂಕಲ್ಲೂ ಈ ಮೆಂಬರ್ಶಿಪ್ಪನ್ನು ಡ್ರೈವ್ ಪ್ರಾರಂಭ ಮಾಡ್ತೀವಿ.
ಪ್ರತಿ ತಾಲೂಕಲ್ಲೂ ಮಾಡ್ತೀವಿ.
ಅದಕ್ಕೆಲ್ಲರೂ ಈಗ ಉತ್ಸಾಹದಿಂದ ರೈತಾಪಿ ವರ್ಗದ ಜನ ನಾನು ಮೆಂಬರ್ ಆಗ್ತಾ ಇದ್ದೆ, ನಾನು ಮೆಂಬರ್ ಆಯ್ತು, ಅವ್ರ ಮೊಬೈಲಲ್ಲಿ ಮಾಡೋದು, ನಾವೇನು ಕೈಲಿ ಬರ್ಸ್ಕೊಳ್ಳೋದಿಲ್ಲ, ಅವ್ರ ಮೊಬೈಲಲ್ಲೇ ಅವ್ರಿಗೆ ಕಾರ್ಡ್ ಬಂದ್ಬಿಡೋದು.
ಏನು ಟಾರ್ಗೆಟ್ ಇದೆ ಸರ್? ಜನ ಆಗಬೇಕು ಅಂತ ಟಾರ್ಗೆಟ್ ಏನಿದೆ?
ಒಂದೊಂದು ತಾಲೂಕಲ್ಲೂ ಇಪ್ಪತ್ತೈದು ಸಾವಿರ ಮಾಡಬೇಕು ಅನ್ನೋದು ಗುರಿ ಇದೆ ನಮ್ಮ ಜಿಲ್ಲಾಧ್ಯಕ್ಷರದ್ದು. ಈ ಜಿಲ್ಲೆಯಲ್ಲಿ ಒಂದು ಕಾಲು ಲಕ್ಷಕ್ಕೆ ಮೀರಿ ಸದಸ್ಯತ್ವ ಮಾಡ್ತಾರೆ ಅಂತ ನಮ್ಮೆಲ್ಲ ಮುಖಂಡರು ತೀರ್ಮಾನ ಮಾಡಿದ್ದಾರೆ.